ರಾಜ್ಯದ ಅಭಿವೃದ್ಧಿಗಾಗಿ ರಾಜ್ಯದಲ್ಲಿರ್ತಕ್ಕಂಥ ಕಡು ಬಡವರಿಂದ ಅಭಿವೃದ್ಧಿ ಕಾರ್ಯಗಳಿಗಾಗಿ ವಿವಿಧ ರೂಪದಲ್ಲಿ ತೆರಿಗೆಯನ್ನು ಸಂಗ್ರಹಿಸಿ ಅದನ್ನು ರಾಜ್ಯದ ಅಭಿವೃದ್ಧಿ ಕಾರ್ಯಗಳಿಗೆ ಹಾಗೂ ಯೋಜನೆಗಳಿಗೆ ವೆಚ್ಚ ಮಾಡಲಾಗ್ತಾ ಇದೆ. ಇದು ನಡೆದು ಬಂದ ಒಂದು ನಮ್ಮ ಆಡಳಿತ ವ್ಯವಸ್ಥೆ. ಈಗೇನಾಗಿದೆ, ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದಿದೆ. ಚುನಾವಣೆಗೆ ಮುನ್ನ ಕೊಟ್ಟಂತ ಆಶ್ವಾಸನೆಯ ಪ್ರಕಾರ ಈ ಯೋಜನೆಗಳನ್ನು ಜಾರಿಗೆ ತಂದಿದ್ದು ಬಹಳ ಸಂತೋಷ ಸಂಗತಿ. ಅದಕ್ಕಾಗಿ ಅವ್ರಿಗೆ ಅಭಿನಂದಿಸ್ತಾ ಇದ್ದೀನಿ. ಇಲ್ಲಿ ಏನಾಗಿದೆ ಅಂದ್ರೆ, ಗೃಹಲಕ್ಷ್ಮಿ ಮತ್ತು ಗೃಹ ಜ್ಯೋತಿ ಯೋಜನೆಗಳಲ್ಲಿ ಆ ಮಂಜೂರಾತಿ ಆದೇಶ ಪತ್ರಗಳಲ್ಲಿ ಸಚಿವರುಗಳ ಒಂದು ಭಾವಚಿತ್ರಗಳಿವೆ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ ಹಾಗೂ ಮಹಿಳಾ ಮಕ್ಕಳು ಮಕ್ಕಳ ಕಲ್ಯಾಣ ಸಚಿವೆ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್, ಇಂಧನ ಸಚಿವರಾದ ಕೆ ಜೆ ಜಾರ್ಜ್ ಇವರ ಭಾವಚಿತ್ರಗಳಿವೆ. ಇದನ್ನು ನೋಡಿದ್ರೆ ನಮಗೇನು ಸಂಶಯ ಬರ್ತದಪ್ಪ ಅಂದ್ರೆ, ಈ ಯೋಜನೆಗಳಿಗೆ ಅವಶ್ಯವಿರುವ ಹಣವನ್ನು ಈ ಭಾವಚಿತ್ರದಲ್ಲಿರ್ತಕ್ಕಂಥ ಎಲ್ಲ ಸಚಿವರುಗಳೇ ತಮ್ಮ ಸ್ವಂತ ಜೇಬಿನಿಂದ ಹಾಕಿದಾರ ಅಂತೇಳಿ ನಮಗೆ ಸಂಶಯ ಬರ್ತಾ ಇದೆ. ಯಾಕೆಂದ್ರೆ ಸರ್ಕಾರದ ದುಡ್ಡಲ್ಲಿ ತಮ್ಮ ಭಾವಚಿತ್ರಗಳನ್ನ ಹಾಕಿ ಪ್ರಚಾರ ಗಳಿಸೋದು ಬಹಳ ತಪ್ಪು. ಈಗಾಗಲೇ ಈ ಕುರಿತು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಕೂಡ ಒಂದು ಆದೇಶ ಮಾಡಿದೆ. ಅದರಂತೆ ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತರಂದು ಗಣವೆತ್ತ ಉಚ್ಚ ನ್ಯಾಯಾಲಯ ಕೂಡ ಏನಪ್ಪಾ ಸರ್ಕಾರಕ್ಕೆ ನಿರ್ದೇಶನ ಕೊಟ್ಟಿದೆ ಅಂದ್ರೆ, ಸರ್ಕಾರದ ಯಾವುದೇ ಜಾಹೀರಾತುಗಳಲ್ಲಿ ಭಾವಚಿತ್ರಗಳನ್ನ, ಸಚಿವರ ಭಾವಚಿತ್ರಗಳನ್ನ ಹಾಕ್ತಕ್ಕದ್ದಲ್ಲ, ಅಲ್ಲದೆ ಕೋರ್ಟ್ ಆದೇಶಗಳನ್ನ ಕಟ್ಟುನಿಟ್ಟಾಗಿ ಪಾಲಿಸಬೇಕಂತೇಳಿ ಒಂದು ಎಚ್ಚರಿಕೆಯನ್ನೇ ಸರ್ಕಾರ ಕೊಟ್ಟಿದೆ. ನಮಗೇನು ಸಂಶಯ ಕಾಡ್ತದೆ, ಇಷ್ಟೆಲ್ಲ ಗೊತ್ತಿದ್ರು ಸಹಿತ ಈ ಅಧಿಕಾರಿಗಳು ಯಾಕೆ ಸುಮ್ಮನೆ ಕುಳಿತು ಏನು ರಾಜಕೀಯ ಒತ್ತಡಕ್ಕೆ ಸಿಲುಕಿದ್ರ? ನಂದೇನಪ್ಪಾ ಪ್ರಶ್ನೆ, ಆ ಭಾವಚಿತ್ರದಲ್ಲಿ ಇರ್ತಕ್ಕಂಥ ಸಚಿವರೇ ಎಲ್ಲ ಹಣ ಕೊಡ್ತಿದ್ರೆ ತಮ್ಮ ಭಾವಚಿತ್ರಗಳನ್ನ ಹಾಕೊಂಡು ನಮ್ಮದೇನು ತಕರಾರಿಲ್ಲ. ಆದ್ರೆ ರಾಜ್ಯದ ಅಭಿವೃದ್ಧಿಗೆ ಕಡು ಬಡವ ಕಟ್ಟಿದಂತ ತೆರಿಗೆ ಹಣದಲ್ಲಿ ಈ ಯೋಜನೆ ಮಾಡಿ ತಮ್ಮ ಭಾವಚಿತ್ರ ಹಾಕ್ತಾರೆ, ಇದು ದೊಡ್ಡ ದುರಂತ ಸಂಗತಿ. ಆದ್ರಿಂದ ನಾನು ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅವರಿಗೆ ದೂರು ಕೊಟ್ಟಿದ್ದೀನಿ, ಈ ಭಾವಚಿತ್ರಗಳನ್ನು ಕೂಡಲೇ ತೆಗೆಸಬೇಕು, ಈಗಾಗಲೇ ಕೊಟ್ಟಂತ ಆದೇಶಗಳನ್ನು ವಾಪಸ್ ಪಡೆದ ಭಾವಚಿತ್ರ ಇಲ್ಲದಂತ ಮಂಜೂರಾತಿ ಆದೇಶ ಕೊಡಬೇಕು. ಇಲ್ಲದೇ ಇದ್ದಲ್ಲೇ ಸಚಿವರ ಮೇಲೆ ಮತ್ತು ಸರ್ಕಾರದ ಮೇಲೆ ಉಚ್ಚ ನ್ಯಾಯಾಲಯ ನಿಂದಂಗಣೆಯ ಒಂದು ಪ್ರಕರಣವನ್ನು ದಾಖಲಿಸುವಂತೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. BHIMAPPA GADAD ಮಾಹಿತಿ ಹಕ್ಕು ಕಾರ್ಯಕರ್ತ, ಮೂಡಲಗಿ.